ಮಾತೆರಿಗ್ಲ ಜೈ ಶ್ರೀರಾಮ್. ಇನಿ ನಮ್ಮ ಸೌತಡ್ಕ ದೇವಸ್ಥಾನಡುಲ್ಲ ನಿಕುಲು ಮುಲ್ ತೂವರ್ ಎಂಟ್ರೆನ್ಸ್. ಯಾನ್ ಲಾಸ್ಟ್ the video ನಿಕ್ಲೆ ಶಿಶಿಲೇಶ್ವರ ದೇವಸ್ಥಾನದ ವಿಡಿಯೋಸ್ ವ್ಯೂಸ್ ಮಾತ ತೋಚ್ಪದಿತ್ತೆ. ಇನಿ ನಮ್ಮ ಸೌತಡ್ಕ ಟೆಂಪಲ್ಗೆ ವಿಸಿಟ್ ಕೊಡ್ತಾ. ಸೌತಡ್ಕ I think ಹೆಚ್ಚಿನಕ್ಲಿಗೆ ಗೊತ್ತುಪ್ಪುಂಡು. ದಾಯಪಂಡ ಧರ್ಮಸ್ಥಳ ಸುಬ್ರಹ್ಮಣ್ಯಗ್ ಪೋಪುನಕುಲು ಸೌತಡ್ಕ ವಿಸಿಟ್ ಮನ್ಪಂದೆ ಪೋಪುಜೇರು. ಮನುಷ್ಯ ಬಲ್ಲ ಸೌತಡ್ಕ ದೇವಸ್ಥಾನ ಗಂಟೆದ.
ಕೊಕ್ಕಡ ಮಣ್ಣಡು ಇಪ್ಪಿನಂಚಿನ ಸೌತಡ್ಕ ಮಹಾಗಣಪತಿ ದೇವಸ್ಥಾನ. ಪುರಾಣ ಕತೆ ಪ್ರಕಾರ ಇಂದು ರಾಜರ ಆಳ್ವಿಕೆಡ್ ಇತ್ತಿ ಜಾಗ. ಅಂಚೆನೆ ಈ ಗಣಪತಿನ ಮೂರ್ತಿ ಅಕುಲು ನಂಬೊಂದು ಬೈದಿನಂಚಿನ ದೇವೆರ ಮೂರ್ತಿ. ಒಂಜಿ ಕಾಲುಡು ಪೆಟ್ಟದ ಕಲಟ್ ರಾಜೆ ಮಾತ ಕಳೆವನ್ನ ಪೊರ್ತು ನಮ್ಮಿಂಚಿ ದೇವಿರ ಮೂರ್ತಿ ಓಲು ನಾಶ ಆಪುಣ ಪನ್ಪಿ ಪೋಡಿಗೆಡ್ ಒಂಜಿ ಕಾಡ ನಡುಟು ಅವೆನ ದೆಂಗದ ದೀಪೆಗೆ. ದುಂಬತ್ತ ಅವು ಪೆತ್ತ ಮೇಪಾವೊಂದು ಪೋಪುನ ಗೋಪಾಲಕೆರೆಗ್ ಪಂಡ ಗೊಲ್ಲೆರೆಗ್ ತಿಕ್ಕದು ಇತ್ತೆ ಇಪ್ಪುನ ಜಾಗಡ್ ಪ್ರತಿಷ್ಠಾಪನೆ ಮಲ್ಪುರಿಗೆ. ಅಂಚೆನೆ ಜೀವನೋಪಾಯಗ್ ಪಂದ್ ಬುಳೆತಿನ ತೌತೆನ್ ಆ ಗಣಪತಿ ದೇವಿಗೆ ನೈವೇದ್ಯ ಆದ ದೀಪೆರಿಗೆ. ಸೌತೆ ಪಂಡ ತೌತೆ, ಅಂಚೆನೆ ಅಡ್ಕ ಪಂಡ ಪಂತಿ ಬುಲೆಪಿ ಜಾಗ ಪಂಡ ಹುಲ್ಲುಗಾವಲು ಪ್ರದೇಶ. ಅಂಚ ಈ ಜಾಗೆಗ್ ಸೌತಡ್ಕ ಪನ್ಪಿನ ಪೊರ್ಲ ಪುದರ್ ಬೈದಂಡ್ ಪನ್ಪಿ ನಂಬಿಕೆ. ಈ ದೇವಸ್ಥಾನಗ್ ಸೌತಡ್ಕ ಮಹಾಗಣಪತಿ ಪನ್ಪಿ ಪುದರು ದೊಟ್ಟು ಬಯಲು ಗಣಪತಿ ಪನ್ಪಿನಲ ಪುದರುಂಡು. ದುಂಬೊರಿ ಮಲ್ಲ ಶ್ರೀಮಂತೆ ಭಕ್ತೆ ಈ ದೇವಸ್ಥಾನಗು ಗುಡಿ ಕಟ್ಟೋಡು ಪಂದ್ ಪಿದಾಡಿಯಗೆ. ಆಂಡ ಗಣಪತಿ ದೇವೆರ್ ಕನಟ ಬತ್ತದು ತೂಲ ಗುಡಿ ಕಟ್ಟಾವರೆ ಪಿದಾಡಿನಾಂಡ ಸರಿ, ಆಂಡ ಈ ಗುಡಿ ಒಂಜಿ ದಿನಟು ಆವೊಡು. ಅಂಚೆನೆ ಕಾಶಿ ವಿಶ್ವನಾಥ ದೇವೆರ್ನ ಗುಡಿರ್ದು ಒಂಜಿ ಚೂರು ಎತ್ತರಡು ಇಪ್ಪೊಡು ಪನ್ಪಿ ನುಡಿನು ಕೊರ್ಪೆರಿಗೆ. ಖಂಡಿತಾಂಡಲ ಅವು ಸಾಧ್ಯ ಆವಂದಿ ಬೇಲೆ ಪಂದು ಆ ನಿರ್ಧಾರನು ಆ ಶ್ರೀಮಂತೆ ಕೈ ಬುಡ್ಪೆಗೆ. ಅಂಚ ಮುಲ್ತ ಮಹಾಗಣಪತಿ ದೇವೆರು ಗುಡಿಗೋಪುರ ಇಜ್ಜಂದೆ ವಾ ಪೊರ್ತುಗುಲ ವಾ ಕಾಲಗುಲ ಮಾತೆರೆಗಳ ದರ್ಶನ ಭಾಗ್ಯನು ಕೊರೊಂದು ಪ್ರಕೃತಿದ ನಡುಟು ಪೆತ್ತ ಕೈಕಂಜಿಲು ಕಿಚಿ ಕಿಚಿ ಪನ್ಪಿ ಪಕ್ಕಿಲು ಏಡುಲು ವಾನರ ಸೇನೆಲೆನ ನಡುಟು ತನ್ಮಯತೆಡು ಕುಲ್ದು ವಾ ಬರ್ಸ ವಾ ದೊಂಬು ಬತ್ತಂಡಲ ಪೊತ್ತಾಯಿ ದೀಪ ತೆಕ್ಕಂದೆ, ಪೂಜೆ ಉಂತಂದೆ, ದನಿಕೆ ಬಡವೆ ಪನ್ಪಿ ಭೇದ ಇಜ್ಜಂದೆ ಗಣಹೋಮ, ರಂಗಪೂಜೆ, ಮೂಡಪ್ಪ ಸೇವೆ ಅಂಚೆನೆ ಪಂಚಕಜ್ಜಾಯ ಸೇವೆನು ದೆತ್ತೊಂದು ಬತ್ತಿಂಚಿ ಜನಕ್ಲೆನ ಭಕ್ತೆರೆನ ನೆನೆತಿನ ಕಾರ್ಯ ಕೋಡಿ ಎತ್ತಾದ್ ಭಕ್ತೆರು ಕೊರ್ಪಿಂಚಿ ಪರಕೆನು ಸ್ವೀಕಾರ ಮಲ್ತೊಂದು ಸಿದ್ಧಿದಾತೆ ಆದ್ ಮೆರೆಯೊಂದುಲ್ಲೆರಿಗೆ ಈ ನಮ್ಮ ಸೌತಡ್ಕದ ಮಹಾಗಣಪತಿ ದೇವಿರು. ಮುಲ್ಪ ನಮ ಓಲು ತೂಂಡಲ ಗಂಟೆ ತೂಯೆರೆ ತಿಕ್ಕೊಂಡು. ಕಷ್ಟದ ಪೊರ್ತು ಅತ್ತಂಡ ನೆನೆತಿ ಕಾರ್ಯ ಸಿದ್ಧಿ ಆಂಡ ಪರಕೆ ರೂಪಡೆ ಈ ಸಾನ್ನಿಧ್ಯಗ್ ಗಂಟೆ ಅರ್ಪಣೆ ಮಲ್ಪುವೆರು. ಅಂಚ ಎಲ್ಯ ಗಂಟೆರ್ದು ಮಲ್ಲ ಮಲ್ಲ ಗಂಟೆ ನಮಕ್ ಮೂಲು ತೂಯೆರೆ ತಿಕ್ಕೊಂಡು. ದೇವಸ್ಥಾನದ ಪಿದಯಿ ನಮೂನೆ ನಮೂನೆದ ಗಂಟೆ ತೂಪುನನೇ ಬಾರಿ ಒಂಜಿ ಖುಷಿ. ಇಂದು ಸೌತಡ್ಕಡ್ ಇಪ್ಪಿನಂಚಿನ ಅನ್ನಛತ್ರ. ಸುಮುಖ ಅನ್ನಛತ್ರ ಪನ್ಪಿ ಪುದರುಡು ಬತ್ತಿನ ಭಕ್ತರಿಗ್ ನಿತ್ಯ ಅನ್ನ ದಾಸೋಹ ಆಪಿನ ಜಾಗ. ಆಂಡ ಏಕಾದಶಿದಾನಿ ಮುಲ್ಪ ಫಲ ಆಹಾರ ಇಪ್ಪುಂಡು. ಬೊಕ್ಕ ಬಾಕಿ ದಿನಟ್ ಮಧ್ಯಾಹ್ನ ಅನ್ನ ಸಂತರ್ಪಣೆ ಶುರು ಆಂಡ 3 ಗಂಟೆ ಮುಟಲ ಅನ್ನ ಸಂತರ್ಪಣೆ ನಡತೊಂದುಪ್ಪುಂಡು. ಎಂಕುಲು ಪೋದು ಬತ್ತ ನಿಕುಲೊರ ಪೋದು ಬಲೆ, ಜೋಕುಲೆಗ್ ಸ್ಥಳ ಪುರಾಣ ತೆರಿಪಲೆ, ನಮ್ಮ ಧರ್ಮ ಸಂಸ್ಕೃತಿ ಒರಿಪಾವುನ ಕಜ್ಜೆಗು ಒಂಜಿ ಪಜ್ಜೆ ಏಪಲ ದುಂಬು ದೀಕ ಪನ್ಪಿ ಆಶಯದೊಟ್ಟಿಗೆ ರಾಮ್ ರಾಮ್.